Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀರು ಸೋಣೆ ಗಿಡಗಳು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಯಾವ ರೀತಿ ಅಗಲವಾಗಿ ಬೆಳೀಲಿಕ್ಕೆ ನಾವು ಯಾವ ರೀತಿ ರಿಪಾಟಿಂಗ್ ಮಾಡಬೇಕು, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಒಬ್ಬರು ಕೇಳಿದರು ನನ್ನ ಹತ್ರ, ನನಗೆ ಅದಕ್ಕೆ ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ತೀರಾ ಅಂತ ತೋರಿಸಿ ಅಂತ. ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಒಂದಷ್ಟು ವಿಡಿಯೋನ ಮಾಡಿದ್ದೀನಿ ಆಲ್ರೆಡಿ ನೀರ್ಸೋಣೆ ಬಗ್ಗೆ. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಅದರಲ್ಲಿ ತುಂಬ ನಾನು ಹೇಳಿದ್ದೀನಿ ಕಟಿಂಗನ್ನು ಹೇಗೆ ನೀಡೋದು ಮತ್ತು ಅದನ್ನು ಹೇಗೆ ರಿಪೋರ್ಟಿಂಗ್ ಮಾಡೋದು ಎಲ್ಲವನ್ನೂ ಮಾಡಿದ್ದೀನಿ. ಆದರೂ ಕೂಡ ಕೇಳ್ತಾ ಇರೋದ್ರಿಂದ ನಾನು ಇವತ್ತು ಮತ್ತೆ ಮಾಡ್ತಾಯಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಬನ್ನಿ ನೋಡೋಣ ಯಾವ ರೀತಿ ನಾವು ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೋಬೇಕು ಅಂತ. ಇದನ್ನು ನಾವು ಆಮೇಲೆ ಗಿಡ ನೆಟ್ಟ ಮೇಲೆ ಹಾಕ್ತೀವಲ್ಲ, ಅದಕ್ಕೂ ಕೂಡ ಇದೇ ಪಾಟಿಂಗ್ ಮಿಕ್ಸ್ನ ಹಾಕ್ಬೋದು. ನಾನು ಇಲ್ಲಿ ರಿಪಾಟಿಂಗ್ ಮಾಡೋಕ್ಕೂ ಕೂಡ ಇದೇ ಪಾಟಿಂಗ್ ಮಿಕ್ಸ್ನ ಹಾಕ್ತೀನಿ. ಹಾಗೆ ನೀವು ಕಟಿಂಗನ್ನು ನೆಡೋದಾದರೂ ಕೂಡ ಇದೇ ಪಾಟಿಂಗ್ ಮಿಕ್ಸ್ನ ಹಾಕ್ಬೋದು. ನೋಡಿ, ನಾನಿಲ್ಲಿ ಮಣ್ಣನ್ನು ತೊಗೊಂಡಿದ್ದೀನಿ. ಈ ಮಣ್ಣಲ್ಲಿ ಸ್ವಲ್ಪ ಹುಡಿ ಹುಡಿಯಾಗಿರುವಂಥ ಮಣ್ಣು ಮತ್ತು ರಿಪಾಟಿಂಗ್ ಮಾಡೋದಕ್ಕೆ ಅಡಿಕೆ ಸಿಪ್ಪೆನ ತೊಗೊಂಡಿದ್ದೀನಿ. ನೀವು ಬೇಕಾದರೆ ತೆಂಗಿನ ನಾರನ್ನು ತೊಗೋಬೋದು. ಹಾಗೆ ಕೌಡಂಗ್ ಕಂಪೋಸ್ಟ್ ಎಲೆ ಮತ್ತು ಕೌಡಂಗಿಂದ ಮಾಡಿರುವಂಥ ಕಂಪೋಸ್ಟನ್ನು ತೊಗೊಂಡಿದ್ದೀನಿ. ಮಣ್ಣಿನ ಅರ್ಧದಷ್ಟು ತೊಗೊಂಡಿದ್ದೀನಿ. ಹಾಗೆ ಭತ್ತದ ಹೊಟ್ಟು 10% ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಪಾಟಿ ಮಿಕ್ಸಿಗೂ ಕೂಡ ನಾನು ಇಲ್ಲಿ ತೆಂಗಿನ ನಾರು ಅಥವಾ ಅಡಿಕೆ ಸಿಪ್ಪೆನ ತೊಗೊಂಡಿದ್ದೀನಿ. ನೀವು ತೆಂಗಿನ ನಾರನ್ನು ಸ್ವಲ್ಪ ಕಟ್ ಕಟ್ ಮಾಡಿ ಪೀಸಸ್ ಮಾಡಿ ತೊಗೊಳ್ಳಿ. ಇದು ನೀರನ್ನು ಹಿಡಿದಿಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನಾವು ಇದಕ್ಕೆ ಕೊಕೊಪೀಟನ್ನು ಒಂದು 10% ಅಥವಾ 20% ಕೊಕೊಪೀಟನ್ನು ಯೂಸ್ ಮಾಡಿದರೆ ತುಂಬ ಗಿಡಗಳು ತುಂಬ ಚೆನ್ನಾಗಿ ಅಗಲವಾಗಿ ಬರುತ್ತೆ. ನೀರನ್ನು ಹಿಡಿದಿಟ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಇದು ನಾನು ಗಿಡ 15 ದಿವಸ ಆಗಿದೆ ಅಷ್ಟೇ. ಹಾಗೆ ಗ್ರೋ ಬ್ಯಾಗನ್ನು ತೊಗೊಂಡಿದ್ದೀನಿ. ಆದಷ್ಟು ದೊಡ್ಡದಾಗಿರುವಂಥ ಗ್ರೋ ಬ್ಯಾಗನ್ನು ತೊಗೊಳ್ಳಿ ನೀವು, ತುಂಬ ಚೆನ್ನಾಗಿ ಬರುತ್ತೆ, ಅಗಲವಾಗಿ ಬರುತ್ತೆ, ಗಿಡ ದೊಡ್ಡದಾಗಿ ಬೆಳೆಯುತ್ತೆ. 15 ದಿವಸ ಆಗಿದೆ ನಾನು ಈ ಗಿಡನ ಇಟ್ಟು ಅಷ್ಟೇ ಕಟಿಂಗನ್ನು ಬೆಳೆಸ್ಕೊಂಡು ಅದೇ ಗಿಡನ ರಿಪೋರ್ಟಿಂಗ್ ಮಾಡ್ತೀನಿ. ಆದಷ್ಟು ಬೇಗ ರಿಪೋರ್ಟಿಂಗ್ ಮಾಡಿಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾನು ಇಲ್ಲಿ ಎಲ್ಲವನ್ನು ನಾನು ಇಲ್ಲಿ ದೊಡ್ಡ ಟಬ್ಬಿಗೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ಇದು ನನ್ನ ದೊಡ್ಡ ದೊಡ್ಡ ಕಲ್ಲಿದ್ದರೆ ತೆಕ್ಕೊಳ್ಳಿ, ಮತ್ತು ಅಂಟಂಟಾಗಿರುವಂಥ ಮಣ್ಣಾದರೆ ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಂದಿಲ್ಲಿ ಸ್ವಲ್ಪ ಹುಡಿ ಹುಡಿಯಾಗಿರುವಂಥ ಮಣ್ಣಾಗಿರೋದ್ರಿಂದ ಮರಳನ್ನು ಹಾಕಿಕೊಂಡಿಲ್ಲ. ನೀವು ಬೇಕಾದರೆ ಮರಳನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೋಬಹುದು. ಇದಕ್ಕೆ ಆದಷ್ಟು ತೆಂಗಿನ ನಾರನ್ನು ಕಟ್ ಕಟ್ ಮಾಡಿ ಪೀಸಸ್ ಮಾಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಭತ್ತದ ಹೊಟ್ಟನ್ನು ಕೂಡ ನಾವು ಇಲ್ಲಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮಣ್ಣು ಲೂಸಾಗಿದ್ದರೆ ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ. ಬೇರು ಎಷ್ಟು ಚೆನ್ನಾಗಿ ಇಳಿದು ಹೋಗುತ್ತೋ ಅಷ್ಟು ಚೆನ್ನಾಗಿ ಗಿಡ ಅಗಲವಾಗಿ ಬರುತ್ತೆ. ಹಾಗೆ ಕೌಡಂಗ್ ಕಂಪೋಸ್ಟ್ ಹಾಕ್ಕೊಳ್ಳಿ, ಇಲ್ಲಾಂದರೆ ವರ್ಮಿ ಕಂಪೋಸ್ಟ್ ಹಾಕ್ಕೊಳ್ಳಿ. ತುಂಬ ಹೆವಿ ಪವರ್ ಆಗಿರುವಂಥ ಗೊಬ್ಬರಗಳನ್ನು ಈ ಗಿಡಕ್ಕೆ ಹಾಕಲ್ಲ, ಯಾಕಂದರೆ ತುಂಬ ಸೂಕ್ಷ್ಮವಾದ ಗಿಡ ಇದು. ಹಾಗಾಗಿ ಕೌಡಂಗ್ ಕಂಪೋಸ್ಟು ಮತ್ತು ಎಲೆಯಿಂದ ಮಾಡಿರುವಂಥ ಕಂಪೋಸ್ಟು ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಕಿಚನ್ ವೇಸ್ಟ್ ಕಂಪೋಸ್ಟನ್ನಾದರೂ ನೀವು ಇದಕ್ಕೆ ಹಾಕ್ಕೋಬೋದು. ಇವೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಗೊಬ್ಬರಕ್ಕಿಂತ ಹೆಚ್ಚು ಇಂಪಾರ್ಟೆಂಟ್ ಕೋಕೋಪೀಟ್ ಆಗಿರುತ್ತೆ. ಕೋಕೋಪೀಟ್ ಸ್ವಲ್ಪ 10% 20% ಕೋಕೋಪೀಟನ್ನು ಹಾಕೋದ್ರಿಂದ ನೀರನ್ನು ಅಬ್ಸರ್ವ್ ಮಾಡಿ ಹಿಡಿದಿಟ್ಕೊಂಡಿರತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ನೀರು ಸೋಣೆ ಗಿಡಕ್ಕೆ ಮಣ್ಣು ಎಷ್ಟು ಲೂಸ್ ಆಗಿರುತ್ತೋ, ಬೇರು ಎಷ್ಟು ಚೆನ್ನಾಗಿ ಇಳಿದು ಹೋಗುತ್ತೋ ಅಷ್ಟು ಗಿಡಗಳು ಅಗಲವಾಗಿ ಬೆಳೆಯುತ್ತೆ. ಅದನ್ನೊಂದು ನೆನಪಿಟ್ಟುಕೊಂಡ್ರೆ ನೀವು ಗಿಡಗಳನ್ನು ಚೆನ್ನಾಗಿ ಬೆಳೆಸ್ತೀರಾ ಅಷ್ಟೇ.
ನೋಡಿ, ನೆಟ್ಟು 15 ದಿವಸಕ್ಕೆಲ್ಲ ನಾವು ಗಿಡಗಳನ್ನು ನೆಡಬಹುದು, ರಿಪೋರ್ಟಿಂಗ್ ಮಾಡ್ಬೋದು. ನಾನು ಕಟಿಂಗನ್ನು ಹಾಕಬೇಕಾದ್ರೂ ಇದೇ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ತೀನಿ. ಇದಕ್ಕೆ ಗೊಬ್ಬರಕ್ಕಿಂತ ಇಂಪಾರ್ಟೆಂಟು ನಾವು ಕೋಕೋಪೀಟನ್ನು ಎಷ್ಟು ಹಾಕ್ತೀವಿ ಅನ್ನೋದು. ಕೋಕೋಪೀಟನ್ನು ನೀವು ಈ ತೆಂಗಿನ ನಾರನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಇದೇ ರೀತಿ ವರ್ಕ್ ಆಗುತ್ತೆ. ಅದೇ ರೀತಿ ಹಾಕ್ಕೊಳ್ಳಿ ನೀವು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ನಾನಿಲ್ಲಿ ಕವರ್ಗೆ ಕೆಳಗಡೆ ಮತ್ತೆ ಒಂದೆರಡು ಹೋಲ್ಗಳನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀರು ಸ್ಟಾಕ್ ಆಗುತ್ತೆ, ಹಾಗಾಗಿ ಕೆಳಗಡೆ ಕೂಡ ನಾನಿಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಿ. ಯಾವುದೇ ಗಿಡಕ್ಕಾದರೂ ನೀರು ಸ್ಟಾಕ್ ಆಗಬಾರ್ದು, ಹಾಗಾಗಿ ಕೆಳಗಡೆ ಕೂಡ ಹೋಲ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಈ ತೆಂಗಿನ ನಾರನ್ನು, ಈ ಅಡಿಕೆ ಸಿಪ್ಪೆನ ನಾನಿಲ್ಲಿ ಕೆಳಗಡೆ ಒಂದು ಲೇಯರ್ ಹಾಕ್ಕೋತೀನಿ. ನಾವು ಲೇಯರ್ ಮೇಲೆ ಲೇಯರ್ ಹಾಕಿದಾಗ ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ ಗಿಡಗಳು. ಫ್ರೆಂಡ್ಸ್, ನೀವು ಯಾವುದಾದ್ರೂ ಗೊಬ್ಬರ ಬೇಕಾದರೆ ನಾನು ಪ್ರಾಡಕ್ಟ್ ಲಿಂಕ್ ಅಂತ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಫ್ಲಿಪ್ಕಾರ್ಟಿಂದ ನೀವು ಆರ್ಡ್ರ್ ಮಾಡ್ಕೋಬೋದು, ನಿಮಗೆ ಬೇಕಾಗಿರೋದು ಸಿಗತ್ತೆ. ನಾನೊಂದಷ್ಟು ಬೂದಿ, ಭತ್ತದ ಹೊಟ್ಟು ಮತ್ತು ಕೋಕೋಪೀಟು ಇವೆಲ್ಲವನ್ನು ನಾನು ಪ್ರಾಡಕ್ಟ್ ಲಿಂಕ್ ಅಂತ ಒಂದೊಂದು ವಿಡಿಯೋದಲ್ಲಿ ಒಂದೊಂದನ್ನು ಹಾಕ್ತೀನಿ. ನೀವು ಬೇಕಾದರೆ ಯಾವ್ದು ಬೇಕೋ ಅದನ್ನು ತರಿಸ್ಕೊಳ್ಳಿ. ನೋಡಿ, ಈ ಪಾಟಿಂಗ್ ಮಿಕ್ಸ್ನ ನಾನು ಈ ರೀತಿ ಹಾಕ್ಕೋತೀನಿ, ಒಂದು ಲೇಯರ್ ಹಾಕ್ಕೋತೀನಿ. ನೀವು ಇದಕ್ಕೆ ಎಷ್ಟು ದೊಡ್ಡ ಕವರ್ ತೊಗೊಳ್ತೀರೋ ಅಷ್ಟು ಗಿಡ ತುಂಬ ಚೆನ್ನಾಗಿ ಅಗಲವಾಗಿ ಬರುತ್ತೆ. ನಾನು ಗ್ರೋ ಬ್ಯಾಗನ್ನೆಲ್ಲ ಮಾಡಿ ತೋರಿಸಿದ್ನಲ್ಲ, ಅದರಲ್ಲಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಾದರೆ ಎಷ್ಟು ದೊಡ್ಡ ಸೈಜ್ ಗ್ರೋ ಬ್ಯಾಗ್ ಬೇಕಾದರೂ ಮಾಡ್ಕೋಬೋದು. ನೀವು ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಹೇಳಿ, ನಾನು ಕಮ್ಯುನಿಟಿ ಪೋಸ್ಟಿಗೆ ಹಾಕ್ತೀನಿ, ಆಗ ನೀವು ನೋಡ್ಕೋಬೋದು. ನೋಡಿ, ಈ ರೀತಿ ಹಾಕ್ಕೋತೀನಿ. ಮತ್ತೆ ಈ ತೆಂಗಿನ ನಾರು ಅಥವಾ ಅಡಿಕೆ ಸಿಪ್ಪೆ ಹಾಕ್ತೀನಿ. ನಾನಿಲ್ಲಿ ಇದು 0.75% ತುಂಬ್ತೀನಿ, ಯಾಕಂದರೆ ಇದು ನಾವಿಲ್ಲಿ ತೆಂಗಿನ ನಾರನ್ನೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ತುಂಬ ದಿನ ಉಳಿಯಲ್ಲ, ಕೆಳಗಡೆ ಹೋಗ್ಬಿಡತ್ತೆ. ಹಾಗಾಗಿ ನಾವು 0.75% ಹಾಕಿದರೆ ಮತ್ತೆ ಕೆಳಗಡೆ ಹೋಗುತ್ತೆ. ನಾನು ಆಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಕೆಳಗಡೆ ಹೋಗಿದೆ ಅಂತ. ನಾನು 0.75% ಹಾಕಿದರೂ ಕೂಡ ಕೆಳಗಡೆ ಹೋಗ್ಬಿಡತ್ತೆ ಎಲ್ಲ ಗಿಡಗಳು. ನೋಡಿ, ನೋಡಿ, ಇದು ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ನಾವು ಹಾಕ್ಬೋದು. ನೋಡಿ, ನಾನಿಲ್ಲಿ ಅರ್ಧದಷ್ಟನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ಹಾಗೆ ಇದನ್ನು ಊಟ ಮಾಡ್ಕೋತೀನಿ. ನೋಡಿ ಎಷ್ಟು ಲೂಸ್ ಆಗಿದೆ ಅಂತ. ಇಲ್ಲಿ ಇರುವೆ ಬಂದುಬಿಟ್ಟಿದೆ, ಕಚ್ಚತ್ತೆ. ನೋಡಿ ಈ ರೀತಿ ನೋಡಿ, ಇಷ್ಟು ಬಂದರೆ ಸಾಕಾಗತ್ತೆ. ಆಮೇಲೆ ಬೇರೆ ಮೇಲೆ ಬಂದು ಬಿಡತ್ತೆ. ಇದು ಮಣ್ಣು ಕೆಳಗಡೆ ಹೋದ್ಮೇಲೆ ಮತ್ತೆ poting mix ಹಾಕಿ ಕೊಡ್ಬೋದು ನಾವು. ಇಲ್ಲಿ ಸೈಡಲ್ಲಿ ಒಂದು ಲೇಯರ್ ಮತ್ತೆ ಇದನ್ನು ಹಾಕ್ಕೋತೀನಿ. ಹಾಕ್ಕೊಂಡು ಮತ್ತೆ poting mix ಹಾಕಿ ನೋಡಿ ಈ ರೀತಿ ಫಿಲ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ವಾರ ಅಥವಾ ಒಂದು 4-5 ದಿವಸ ನೆರಳಲ್ಲಿಡಬೇಕು. ನೆಟ್ಟಾಗಲಿ ಕಟಿಂಗ್ ಮಾಡಾಗಲಿ, ಕಟಿಂಗ್ ಹಾಕಿದರೂ ಕೂಡ ಅಷ್ಟೇ, ಅದು ಬೇರು ಬರೋವರೆಗೆ ನಾವು ನೆರಳಲ್ಲೇ ಇಡಬೇಕು. ಹಾಗೆ ಇದಕ್ಕೆ ನೀರ್ಸೋಣೆ ಗಿಡಕ್ಕೆ ತುಂಬ ಬಿಸಿಲೇನು ಬೇಕಾಗಲ್ಲ, ಒಂದು 2 ಗಂಟೆ ಅಥವಾ 1 ಗಂಟೆ ಬಿಸಿಲು ಬಂದರೆ ಸಾಕಾಗತ್ತೆ. ಆ ರೀತಿ ಜಾಗದಲ್ಲಿ ನಾವು ಇದನ್ನೇ ಇಟ್ಕೋಬೇಕು. ತುಂಬ ಬಿಸಿಲು ಬಂದರೆ ಗಿಡ ಕರ್ಗೋಗ್ಬಿಡತ್ತೆ. ಹಾಗಾಗಿ ನಾವು ಆದಷ್ಟು ನೆರಳಿದ್ರೆ ಸಾಕಾಗತ್ತೆ. 1 ಗಂಟೆ ಬಿಸಿಲು ಬಂದರೂ ಸಾಕಾಗತ್ತೆ. ಇಲ್ಲ ತುಂಬ ಬೆಳಕು ಇರೋವಂಥ ಜಾಗದಲ್ಲಿ ಕೂಡ ನೀವು ಇಡ್ಬೋದು, ಆ ರೀತಿ ಕೂಡ ಇಡ್ಬೋದು. ಇದಕ್ಕೆ ಪೆಸ್ಟಿಸೈಡ್ ಅಂತ ಬಂದರೆ ನಾನು ಮನೋಸಿಲ್ ಅಂತ ಒಂದು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತೀನಿ. ಅದು ಯಾವಾಗ ಅಂದರೆ ತುಂಬ ಮಾಡಲ್ಲ, ಅಂದರೆ ಇದು ತುಂಬ ಮೋಡಗಳೆಲ್ಲ ಬರುತ್ತಲ್ಲ ಆ ಟೈಮಲ್ಲಿ ಇದಕ್ಕೆ ತುಂಬ ಪೆಸ್ಟ್ ಅಟ್ಯಾಕ್ ಆಗುತ್ತೆ, ಒಂದು ರೀತಿ ಕೀಟ ಬರುತ್ತೆ. ಆ ಕೀಟಕ್ಕೆ ನಾನು ಮೊನೋಸಿಲ್ನ ಸ್ಪ್ರೇ ಮಾಡ್ತೀನಿ. ಅದು ಆ ಬಗ್ಗೆ ವಿಡಿಯೋ ಹಾಕಿದ್ದೀನಿ. ಇಲ್ಲಾಂದರೆ ನಾವು ನಿನ್ನೆ ಮಾಡಿದ್ನಲ್ಲ ಕೊಲೆಂಚ ಗಿಡದ ಬಗ್ಗೆ, ಅದರಲ್ಲಿ ನಾನು ಮೊನೋಸಿಲ್ನ ಸ್ಪ್ರೇ ಮಾಡಿ ತೋರಿಸಿದ್ದೀನಿ. ಆ ವಿಡಿಯೋನ ನೋಡಿಲ್ಲ ಅಂದರೆ ನೋಡಿ. ಅದನ್ನು ನಾವು ಒಂದು 2 ತಿಂಗಳ 3 ತಿಂಗಳಿಗೆ ಒಂದು ಸಾರಿ ಸ್ಪ್ರೇ ಮಾಡಿದರೂ ಸಾಕಾಗತ್ತೆ. ಅದು ಕೆಮಿಕಲ್ ಆಗಿರೋದ್ರಿಂದ ತುಂಬ ಯೂಸ್ ಮಾಡಲ್ಲ, ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡ್ತೀನಿ ನಾನು. ತುಂಬ ಕೀಟಗಳು ಬಂದಾಗ ನಾವು ಅದನ್ನು ಪೆಸ್ಟಿಸೈಡ್ನ ಯೂಸ್ ಮಾಡದೇ ಹೋದರೆ ಅದನ್ನು ನಾವು ಬಚಾವ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಯೂಸ್ ಮಾಡ್ತೀನಿ. ಹಾಗೆ ನೀವು ಅದಕ್ಕೆ ನೀರನ್ನು ಡೈಲಿ ನೀರನ್ನು ಹಾಕಬೇಕು. ಮತ್ತು ಎಲೆಗಳ ಮೇಲೆ ನೀರನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ ಗಿಡ. ಎಲೆಗಳ ಮೇಲೂ ಕೂಡ ನೀರು ಹಾಕಬೇಕು. ನಾವು ಇವತ್ತು ರೀಪಾಟಿಂಗ್ ಮಾಡಿದ್ದೀವಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನೀರು ಬೇಕಾಗತ್ತೆ. ಮತ್ತು ನೀರು ಸೊಣೆ ಗಿಡಕ್ಕೆ ಡೈಲಿ ನೀರು ಬೇಕು. ನೀವು ಡೈಲಿ 2 ಹೊತ್ತು ನೀರು ಹಾಕಿದರೂ ಸಾಕಾಗತ್ತೆ. ಅಂದರೆ ಗಿಡದ ಎಲೆ ಮೇಲೆ ಸ್ಪ್ರೇ ಮಾಡೋದು ತುಂಬ ಮುಖ್ಯ ನೀರು ಸೊಣೆ ಗಿಡಕ್ಕೆ. ಹಾಗೆ ನೀರನ್ನು ಹಾಕಿ ಇದನ್ನು ಕೇರ್ ಮಾಡ್ಬೋದು. ಇನ್ನೂ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್.